ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಯನ್ನು ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಓದುತ್ತಿದ್ದ ಶಿವನ್ನೇ ನೋಡುತ್ತಿದ್ದ ಧರಣಿಯನ್ನು ನೋಡಿ ಅವಳ ಕಡೆ ತಿರುಗದೆ ಪುಟ ಮಡಚುತ್ತಾ, ನನ್ನನ್ನೇ ನೋಡುತ್ತೀಯಾ ಇಲ್ಲ ಮಲಗೋದೇನಾದರೂ ಪ್ಲ್ಯಾನ್ ಇದೆಯಾ ಎಂದಿದ್ದ ಅವನ ಮಾತಿಗೆ ಅಂಜಿಕೆಯಾಗಿ ಮೊಬೈಲ್ ಹಾಸಿಗೆ ಮೇಲಿಟ್ಟು ಬುಕ್ ತೆಗೆದುಕೊಳ್ಳಲು ಹೋಗಿದ್ದ ಧರಣಿ ನೋಡಿ ಏನಿದು ಎಂದ ಶಿವು. ಅದು ನೋಟ್ಸ್ ಫಿಲ್ ಮಾಡಬೇಕು ಅಂತ ಬಂದಿದ್ದಳು ಧರಣಿ. ಅವಳ ಕೈಯಿಂದ ಕಿತ್ತು, ಹೋಗು ಮಲ್ಗೋ, ರೆಸ್ಟ್ ಮಾಡು, ನಾಳೆ ಮಾಡುವಂತೆ ಎಂದಿದ್ದ ಶಿವುಗೆ, ನೀವು ಲೆಕ್ಚರ್ ಆಗಿದ್ರೂ ಓದಬಹುದು, ಆದರೆ ನಾನು ಒಂಚೂರು ನೋವಾದರೆ ಓದೋ ಹಾಗಿಲ್ವಾ ಎಂದವಳು ಗುರ್ರೆಂದು ನೋಡಿದ್ದ ಶಿವು ಅವನನ್ನೇ ನೋಡುತ್ತಾ ಇದ್ಯಾಕೆ ಬೆಳಿಗ್ಗೆಯಿಂದ ಹೀಗೆ ಕಣ್ಣಲ್ಲೇ ಎದುರಿಸ್ತಿದ್ದಾರೆ ಅಂತೆಂದುಕೊಂಡವಳು, ಆದರೂ ನೀವ್ಯಾಕೆ ನಾನು ಜ್ಞಾನ ತಪ್ಪಿ ಬಿದ್ದಾಗ ಅಷ್ಟೊಂದು ಹೆದರಿದ್ರಿ ಎಂದ ಧರಣಿಗೆ, ಯಾರು ಇದೆಲ್ಲ ಆ ನಿವೇದಿತಾ ಹೇಳಿದ್ಲಾ? ಅವಳಿಗಂತೂ ಕಾಲೇಜ್ ಗಿಲೇಜ್ ಏನಿಲ್ಲ. ಕಾಲೇಜಲ್ಲಿ ಸರಿಯಾಗಿ ಕೆಲಸ ಕೊಟ್ಟಿದ್ದಿದ್ರೆ ಸರಿ ಹೋಗುತ್ತಿತ್ತು. ಕೆಲಸ ಕಮ್ಮಿ ಅನಿಸುತ್ತೆ, ಅದಕ್ಕೆ ಹಿಂಗೆ ಆಡ್ತಿರೋದು. ನೀನು ಹೋಗಿ ಮಲಗು ಎಂದವನ ಎದೆಯಲ್ಲಿ ಮತ್ತೊಮ್ಮೆ ತಳವಳ ಮೂಡಿತ್ತು. ಅಲ್ಲ, ಇವರು ಇಷ್ಟೊಂದು ಮಾತಾಡಿದ್ರು, ಆದರೆ ನಾನು ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡಲಿಲ್ಲ ಎಂದುಕೊಳ್ಳುತ್ತಾ ತನ್ನ ಮೊಬೈಲ್ ತೆಗೆದುಕೊಂಡು ಬೀರುವಿನಲ್ಲಿ ಇಟ್ಟಿದ್ದ ಅವಳ ಡ್ರಾಯಿಂಗ್ ಬುಕ್ ತೆಗೆದು ಅದರ ಮೊದಲ ಪುಟದಲ್ಲಿದ್ದ ಅವಳ ಮೊದಲ ಪ್ರೀತಿಯ ಚಿತ್ರದ ಫೋಟೋ ಕ್ಲಿಕ್ಕಿಸಿದಳು. ಸಾರಿ ಕೃಷ್ಣ, ನೀನು ಹೇಗೆ ನನ್ನ ಹೃದಯದಲ್ಲಿ ಶಿವು ಸರ್ಗೆ ಜಾಗ ಕೊಟ್ಟಿದ್ದೀಯೋ ಅಲ್ವಾ, ಹಾಗೆ ಈ ಮೊಬೈಲ್ನಲ್ಲೂ ಜಾಗ ಕೊಡ್ತೀಯ ಅಲ್ವಾ? ಇಬ್ಬರು ಎಷ್ಟು ಕ್ಯೂಟ್ ಆಗಿದ್ದೀರಲ್ವಾ, ನಿನಗೂ ನನ್ನ ಶಿವು ಸರ್ಗೂ ಯಾರದೇ ದೃಷ್ಟಿ ಬೀಳದೇ ಇರಲಿ ಎಂದುಕೊಂಡು ಹಾಸಿಗೆ ಬಳಿಗೆ ಟೇಬಲ್ ಮೇಲೆ ಮೊಬೈಲ್ ಇಟ್ಟು ಮಲಗಿದ್ದಳು. ಶಿವು ಸ್ವಲ್ಪ ಹೊತ್ತು ಓದಿ ಮಲಗಲು ಬಂದ. ಮಗುವಿನಂತೆ ಮಲಗಿದ್ದ ಧರಣಿಯನ್ನು ಕಂಡು ಮುಖದ ಮೇಲಿನ ಮುಂಗುರುಳು ಸರಿಸಿ ಅವಳನ್ನೇ ನೋಡಲು ಯಾಕೋ ಅವನ ಮನಸ್ಸು ಅವನ ಮಾತು ಕೇಳುವುದನ್ನೇ ನಿರಾಕರಿಸಿತು ಅನಿಸಿಬಿಟ್ಟಿತ್ತು. ತಿಳಿಯದ ತಿಳಿಯದಂತೆ ಅನಿಸಿಬಿಟ್ಟಿತ್ತು. ಅವಳ ಹಣೆಗೊಂದು ಮುತ್ತಿಟ್ಟು, ತುಂಬ thanks ನನ್ನ ಅಮ್ಮನಿಗೆ ನೀನು ಮಗಳಾಗಿದ್ದಕ್ಕೆ. ನೀನು ಎಷ್ಟು ಒಳ್ಳೆಯವಳಾಗಿ ಬಿಟ್ಟರೆ ನಾನು ಸೋಲೋದೆಲ್ಲಿ, ನಿನಗಾಗಿ ಸತ್ತೇ ಹೋಗ್ತೀನೇನೋ ಅನಿಸುತ್ತೆ. ನಿನ್ನಂಥ ಹೆಂಡತಿ ಸಿಗೋಕೆ ನಾನು ನಿಜ ತುಂಬ ಪುಣ್ಯ ಮಾಡಿದ್ದೀನಿ ಎನ್ನುತ್ತಾ ಅವಳ ಕೆನ್ನೆಗೆ ಮೆಲ್ಲಗೆ ಸವರಿ ದಿಂಬುಗಳನ್ನು ಒಮ್ಮೆ ನೋಡಿ, ನಿನಗೆ ಯಾವಾಗ ಈ ಸಂಬಂಧ ಇಷ್ಟ ಆಗುತ್ತೋ ಅಂದು ನೀನೇ ಈ ಗೋಡೆಯನ್ನು ಸರಿಸು, ಅಲ್ಲಿಯ ತನಕ ನಾನು ನಿನಗಾಗಿ ಕಾಯ್ತೀನಿ, ಅಲ್ಲ ನಿನ್ನನ್ನು ನಾನು ನನ್ನ ಜೀವ ಇರೋ ತನಕ ಕಾಯ್ತೀನಿ ಎಂದವನು ಮಗ್ಗಲು ಊರಿದ್ದ. ನಿನ್ನೆ ಪೂರ್ತಿ ರೆಸ್ಟ್ ಮಾಡಿದ್ದ ಧರಣಿ ಕಾಲುಗಳು ನೋವು ವಾಸಿಯಾಗಿತ್ತು. ಶಿವಗಿಂತ ಮೊದಲೇ ಎದ್ದು ಕೆಲಸದಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದಳು ಧರಣಿ. ಪಾರ್ವತಿ ಬಂದವರು ಧರಣಿ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿರುವುದನ್ನು ನೋಡಿ, ಧರಣಿ ನೀನು ಯಾಕೆ ಇಷ್ಟು ಬೇಗ ಎದ್ದಿದ್ದೀಯಾ, ಇನ್ನೂ ಸ್ವಲ್ಪ ರೆಸ್ಟ್ ಮಾಡಬಾರ್ದಿತ್ತಾ, ಕಾಲು ನೋವು ಕಮ್ಮಿ ಆಗೋ ತನಕ ಮಲಗಬಾರ್ದಾ ಎನ್ನುತ್ತಾ ಬಂದರೆ, ಇಲ್ಲ ಅಮ್ಮ ಚೆನ್ನಾಗಿದ್ದೀನಿ, ನೀವು ಇಷ್ಟೊಂದು ಯೋಚನೆ ಮಾಡಿ ಅಷ್ಟು ಕೇರ್ ಮಾಡುವಷ್ಟು ಹುಷಾರು ತಪ್ಪಿಲ್ಲ ಎಂದವಳು ತಿಂದು ತಯಾರಾಗಿ ತನ್ನ ಕಾಲೇಜಿಗೆ ರೆಡಿಯಾಗಿದ್ದಳು. ಧರಣಿಗೆ ನೀನು ಬರೋದು ಬೇಡ, ಇವತ್ತು ಕಾಲೇಜಿಗೆ ಲೀವ್ ತಗೋ ಎಂದು ಧ್ವನಿ ಕೇಳಿಸಿತು. ಆಗಲೇ ಬಚ್ಚಲು ಮನೆಯಿಂದ ಬರುತ್ತಿದ್ದ ಶಿವು ನೋಡಿ ಕಣ್ಣು ಮುಚ್ಚಿ, ಸಾರಿ ಸಾರಿ, ನೀವು ಹಿಂಗೆ ಬಂದುಬಿಟ್ಟಿದ್ದಾ, ಶೇಮ್ ಶೇಮ್ ಪಪ್ಪಿ ಶೇಮ್ ಅಂದಿದ್ದಳು ಧರಣಿ. ಹಲೋ ಮಿಸ್ ಗುಬ್ಬಿಯೋರೇ, ನೀವು ಆಡ್ತಿರೋದು ನೋಡಿದ್ರೆ ನಾನೇನು ಬಟ್ಟೆನೇ ಹಾಕದೆ ಬಂದ್ಬಿಟ್ಟಿದ್ದೀನಾ ಅನ್ನೋ ಹಾಗೆ ಹೇಳ್ತಿದ್ದೀರಪ್ಪ. ಬನಿಯನ್ ಟವಲ್ ಇದೆ ತಾನೆ, ನೀನೇ ಬೇರೇನೋ ಹೇಳಿ ಮಾತು ಬದಲಿಸಬೇಡ. ಇವತ್ತು ಕಾಲೇಜ್ಗೆ ಲೀವ್ ತಗೋ ಎನ್ನುತ್ತಾ ವಾರ್ಡ್ರೋಬ್ ತೆಗೆದಿದ್ದ ಶಿವು, ಇಲ್ಲ ನಾನು ಆಗಲೇ ರೆಡಿ ಆಗಿದ್ದೀನಿ, ನಿನ್ನೆ ಕೂಡ ಬಂದಿಲ್ಲ, ನಾನು ಬರ್ತೀನಿ. ಅಲ್ಲದೆ ನನಗೆ ಎಕನಾಮಿಕ್ ಅಸೈನ್ಮೆಂಟ್ ಕೂಡ ಕೊಟ್ಟಿದ್ದಾರಂತೆ, ಹೋಗಿ ಸ್ವಲ್ಪ ಅದನ್ನು ಕಲೆಕ್ಟ್ ಮಾಡ್ಕೋಬೇಕು ಎನ್ನುತ್ತಿದ್ದ ಧರಣಿಯನ್ನು ನೋಡಿದ ಧರಣಿ ಮಾತ್ರ ತನ್ನ ಬ್ಯಾಗ್ ರೆಡಿ ಮಾಡಿಕೊಂಡು ಓಡಿದ್ದಳು. ಎಲ್ಲಿ ಇಲ್ಲೇ ಇದ್ದರೆ ಕಣ್ಣಲ್ಲೇ ಎದುರಿಸಿಬಿಡುತ್ತಾನೋ ಎನ್ನುವಂತೆ. ಅವಳು ಹೋಗುವುದನ್ನೇ ನೋಡಿ ಏನೋ ನೆನಪಾದಂತೆ ಬೀರುವಿನಿಂದ ಧರಣಿ ಡ್ರೆಸ್ ಮ್ಯಾಚಿಂಗ್ ಇರುವ ಅಂಗಿ ತೊಟ್ಟು ಹೋಗಿದ್ದ. ಎಲ್ಲರೂ ತಿಂಡಿ ತಿಂದು ಮುಗಿಸಲು ನಿವೇದಿತಾ ನನ್ನ ಕಾಲೇಜ್ ಶುರುವಾಗಿದೆ, ಹಾಗಾಗಿ ನಾನು ಇಂದು ಹಾಸ್ಟೆಲ್ಗೆ ಹೋಗುವುದಾಗಿ ಹೇಳಿದ್ದಳು. ನಿವೇದಿತಾ ಮಾತಿಗೆ ಎಲ್ಲರಿಗಿಂತ ಧರಣಿಗೆ ಮಾತ್ರ ಮನೆಯ ಎಲ್ಲ ಸದಸ್ಯರಿಗಿಂತಲೂ ಹೆಚ್ಚೇ ನೋವಾಗಿತ್ತು. ಆದರೆ ವಿಧಿಯಿಲ್ಲ ಧರಣಿಗೆ. ಧರಣಿಯು ನಿವೇದಿತಾಗೆ ತನ್ನ ಹೊಸ ಮೊಬೈಲ್ ತೋರಿಸಿ ಇಬ್ಬರು ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಧರಣಿ ಕಾಲೇಜಿಗೆ ಹೊರಟರೆ ನಿವೇದಿತಾ ತನ್ನ ಪ್ಯಾಕಿಂಗ್ ಶುರು ಮಾಡಿದ್ದಳು. ಶಿವು ಧರಣಿಯನ್ನು ಕನ್ನಡಿಯಲ್ಲಿ ನೋಡಲು ಧರಣಿಗೆ ಮಾತ್ರ ಯಾಕೋ ಮಂಕಾಗಿಬಿಟ್ಟಿದ್ದಳು. ಅರ್ಧ ರಸ್ತೆಯಲ್ಲಿ ಬೈಕ್ ನಿಲ್ಲಿಸಿದ ಶಿವು, ಇದೇನಿದು ಹುಷಾರಿಲ್ವಾ, ಮತ್ತೆ ಕಾಲೇಜ್ಗೆ ಯಾಕೆ ಬರ್ತಿದ್ದೀಯಾ ಹೇಳು, ಆಗ್ತಾ ಇಲ್ಲ ನಡಿ ಮನೆಗೆ ಬಿಟ್ಟು ಆಮೇಲೆ ನಾನು ಕಾಲೇಜಿಗೆ ಹೋಗ್ತೀನಿ ಎಂದಿದ್ದ. ಶಿವು ಕಂಡು ಹಾಗೇನಿಲ್ಲ ನಾನು ಚೆನ್ನಾಗಿದ್ದೀನಿ, ಆದರೂ ನಿವಿ ಅವರು ಹೋಗ್ತಿದ್ದಾರಲ್ವಾ ಬೇಜಾರು ಎನ್ನುವವಳಲ್ಲೇ ಮುಖದಲ್ಲಿ ಉದಾಸಿತನ ಕಾಣುತ್ತಿತ್ತು. ಹಾಗಾದರೆ ಅವಳು ಕೂಡ ನಿನ್ನ ಥರನೇ ಕಾಲೇಜ್ಗೆ ಹೋಗಬೇಕು ತಾನೇ, ಅವಳು ನಿನ್ನ ಹಾಗೆ ಅಲ್ವಾ, ನಿನಗೆ ಬೇಜಾರಾಗ್ತೀಯಾ ಅಂತ ಹೇಳಿ ಅವಳು ಕಾಲೇಜ್ಗೆ ಹೋಗದೆ ಇರೋಕ್ಕಾಗುತ್ತಾ, ನೀನು ಅದಕ್ಕೆ ಈ ರೀತಿ ಮಂಕಾಗಿದ್ದರೆ ಹೇಗೆ? ನೆಕ್ಸ್ಟ್ ರಜಾ ಕೊಟ್ಟಾಗ ಬರ್ತಾಳಪ್ಪ, ಅದಕ್ಕೆ ಹೀಗೆ ಕೂತಿದ್ದೀಯಾ ಎಂದಿದ್ದ ಶಿವು ನೋಡಿ ಅದು ಎಂದ ಧರಣಿ ಏನೂ ಮಾತನಾಡದೆ ಎಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದ ಶಿವುಗೆ ತಿಳಿದಿತ್ತು ನಿವಿ ತನ್ನ ಮನೆಯಲ್ಲಿ ಧರಣಿಗೆ ಒಳ್ಳೆಯ ಸಂಗಾತಿ. ಈ ಮದುವೆಯ ಬಂಧನಕ್ಕೆ ಚಿಕ್ಕ ವಯಸ್ಸಿಗೆ ಬಂದಿಯಾಗಿದ್ದ ಧರಣಿ ತನ್ನ ಮದುವೆಯಂದೇ ತನ್ನ ತವರ ಸಂಬಂಧವನ್ನು, ತಾಯಿಯ ಪ್ರೀತಿ, ಅತ್ತೆಯ ಮಮತೆ, ಮಮಕಾರ ಎಲ್ಲವನ್ನೂ ಕಳೆದುಕೊಂಡಿದ್ದಳು. ಎಲ್ಲರಿಂದ ದೂರ ಬಂದಿದ್ದ ಧರಣಿಗೆ ನಿವೇದಿತಾ ಎಲ್ಲರನ್ನೂ ಮರೆಸುವುದನ್ನು ಮರೆಯುವಂತೆ ಜೊತೆಯಾಗಿದ್ದಳು. ಅದಲ್ಲದೆ ಏನು ಕಲಿಯದ ಹಾಸ್ಟೆಲ್ನಲ್ಲಿ ಬೆಳೆದ ಹುಡುಗನಂತೆ ಬೆಳೆದಿದ್ದ ಹುಡುಗಿಯನ್ನು ಒಬ್ಬ ಜಮೀನ್ದಾರನ ಮನೆಗೆ ತಕ್ಕ ಸೊಸೆಯಾಗಿ ತಯಾರಿ ಮಾಡಿದ್ದಳು ಎಂದರಂತೂ ತಪ್ಪಲ್ಲ. ಇಂದು ಅವಳು ಹೋಗುತ್ತಿರುವುದು ಧರಣಿಗೆ ದುಃಖವಾಗಿರುವುದು ಸರಿಯೇ. ಮಾತು ಅರ್ಥವಾಗಿ ಸುಮ್ಮನಾಗಿ ಬಿಟ್ಟ. ಇಬ್ಬರು ಕಾಲೇಜ್ ಮುಗಿಸಿ ಮನೆಗೆ ಹಿಂತಿರುಗುವಾಗ ಬಸ್ ಸ್ಟ್ಯಾಂಡ್ ಬಳಿ ಧರಣಿ ಅಮ್ಮ ಶಾಂತಿ ನಿಂತಿದ್ದಳು. ನೀವು ಬಸ್ ಸ್ಟ್ಯಾಂಡ್ ಬಳಿ ಗಾಡಿ ನಿಲ್ಲಿಸಲು ಇದೇನು ಎನ್ನುವಂತೆ ಸುಮ್ಮನೆ ನೋಡಿ ಧರಣಿಗೆ ಶಿವು ಅವಳಮ್ಮನನ್ನು ತೋರಿಸಿದ್ದ. ಧರಣಿ ಕಣ್ಣು ತುಂಬಿ ಬಂದಿತ್ತು. ಆದರೂ ಹೆಜ್ಜೆ ಮುಂದೆ ಇಡಲು ಧೈರ್ಯ ಇರಲಿಲ್ಲ. ಸುಮ್ಮನೆ ಹಿಂದೆ ನಿಂತು ಬಿಟ್ಟಳು. ಶಿವು ತಾನೇ ಮೊದಲು ಹೋಗಿ ಶಾಂತಿಯ ಕಾಲು ಮುಟ್ಟಿ ಚೆನ್ನಾಗಿದ್ದೀರಾ ಎಂದು ವಿಚಾರಿಸಿದ. ಶಾಂತಿ ಕೂಡ ಅಪರೂಪಕ್ಕೆ ತನ್ನ ಮಗಳು ಗುಬ್ಬಿ ಮತ್ತು ಅಳಿಯನನ್ನು ನೋಡಿ ಖುಷಿಪಟ್ಟಿದ್ದರು. ಆದರೆ ಧರಣಿ ಮಾತ್ರ ತನ್ನ ಜಾಗದಿಂದ ಕದಲಲಿಲ್ಲ. ಇದೇನು ಧರಣಿ ಮಾತಾಡು, ಅದು ತುಂಬ ದಿನದ ನಂತರ ನಿಮ್ಮನ್ನು ನೋಡ್ತಾ ಇದ್ದಾಳಲ್ಲ ಹಾಗಾಗಿ ಎಂದು ಅತ್ತೆಗೆ ಸಮಜಾಯಿಷಿ ಕೊಟ್ಟು ಮತ್ತೆ ಧರಣಿಯನ್ನು ಮಾತನಾಡಿಸಲು ಹೇಳಿದ. ಆದರೆ ಧರಣಿ ಇಲ್ಲ, ನಾನು ಮಾತನಾಡಲ್ಲ, ಬನ್ನಿ ಬೇಗ ಮನೆಗೆ ಹೋಗುವ ಎಂದಿದ್ದಳು.
ಅವಳ ಮಾತು ಕೇಳಿ ಶಿವು ಮತ್ತು ಶಾಂತಿಗೆ ಆಶ್ಚರ್ಯ, ದುಃಖ ಎರಡೂ ಆಗಿತ್ತು. ಯಾಕೆ ಮಾತಾಡು, ಇದೇನಾಯ್ತು ಎಂದಿದ್ದ ಶಿವು ನೋಡಿ. ಅತ್ತೆ ಹೇಳಿದ್ದಾರೆ ತಾನೆ ನಿನ್ನ ಅಪ್ಪ ಅಮ್ಮನ ಜೊತೆ ಸಂಬಂಧ ಬೇಡ ಅಂತ, ಮಾತಾಡಬೇಡ ಅಂತ ಕೂಡ ಹೇಳಿದ್ದಾರೆ. ಹಾಗಿರುವಾಗ ಹೇಗೆ ಮಾತಾಡೋದು? ನಾನು ಮಾತನಾಡೋದಿಲ್ಲ, ನೀವು ಮಾತಾಡಾಗಿದ್ರೆ ಬನ್ನಿ ಹೋಗೋಣ ಎಂದಿದ್ದಳು ಧರಣಿ ಕಟುವಾಗಿ. ಆದರೆ ಅವಳ ಮನಸ್ಸು ಮಾತ್ರ ತುಂಬಿ ಬಂದಿತ್ತು. ಶಿವು, ಏ ಅಮ್ಮ ಅವತ್ತೇನೋ ಸಿಟ್ಟಿನಲ್ಲಿ ಹೇಳಿದ್ದಾರೆ, ಆದರೆ ಇವತ್ತು ಏನೂ ಅನ್ನಲ್ಲ, ನೀನು ಮಾತನಾಡು, ಮತ್ತೆ ಅಮ್ಮ ಕೂಡ ಇಲ್ಲಿ ಇಲ್ಲ ಅಲ್ವಾ ಎಂದರು. ಅವನ ಮಾತು ಕೇಳೋಕೆ ಧರಣಿಯ ಮನಸ್ಸು ಒಪ್ಪಲಿಲ್ಲ. ಶಾಂತಿಗೂ ಕೂಡ ಧರಣಿಯ ಮಾತು ಸರಿ ಅನ್ನಿಸಿತ್ತು. ಅವಳು ಯಾವಾಗಲೂ ಸರಿಯಾದ ದಾರಿಯಲ್ಲೇ ಹೋಗುತ್ತಾಳೆ ಎಂದು ಶಾಂತಿಗೂ ತಿಳಿದಿತ್ತು. ಅವರು ಸರಿ ಬಿಡು ಎಂದು ಬಸ್ ಕಡೆ ನಡೆದರೆ ಧರಣಿಗೆ ತಾನು ಮೊದಲ ದಿನ ಹಾಸ್ಟೆಲ್ಗೆ ಸೇರಿದ ದಿನ, ಅಮ್ಮ ಅವಳನ್ನು ಬಿಟ್ಟು ಹೋದ ದಿನ ನೆನಪಾಗಿತ್ತು. ಶಿವು ಧರಣಿಯ ಮುಖ ನೋಡಿ ಅವಳ ಭಾವನೆ ಅರಿತಿದ್ದ. ಆದರೆ ತನ್ನ ತಾಯಿಯ ಮಾತಿಗೆ ಎಷ್ಟು ಬದ್ಧಳಾಗಿದ್ದಾಳೆ. ಅಲ್ಲದೆ ಅವಳು ಅವಳಕ್ಕನ ರೀತಿ, ವ್ಯಕ್ತಿಯ ಮುಂದೆ ಒಂದು ರೀತಿ ಹಿಂದೆ ಒಂದು ರೀತಿ ನಡೆದುಕೊಳ್ಳುವುದಿಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗಿ ಶಿವುಗೆ ಅರ್ಥವಾಗಿತ್ತು. ಅಲ್ಲದೆ ಹೇಗೆ ಇವಳು ಒಮ್ಮೊಮ್ಮೆ ತುಂಟಿ, ಮತ್ತೊಮ್ಮೆ ಇಷ್ಟು ಕಟುವಾಗಿರುತ್ತಾಳೆ ಎಂಬ ಆಶ್ಚರ್ಯವೂ ತಂದಿತ್ತು. ಮುಂದೆ ಮಾತನಾಡಲಿಲ್ಲ. ಗಾಡಿ ಏರಿ ಕುಳಿತ. ಧರಣಿ ಕಣ್ಣು ಒದ್ದೆಯಾಗಿದ್ದವು. ಅಮ್ಮ ಹೋದ ದಾರಿಯನ್ನೇ ನೋಡುತ್ತಿದ್ದಳು. ಒಮ್ಮೆ ತಾಯಿಯನ್ನು ತಬ್ಬಿ ಮುತ್ತಿಟ್ಟು ನಿನ್ನ ಗುಬ್ಬಿ ಕಾಲೇಜಿಗೆ ಹೋಗ್ತಿದ್ದಿಲ್ಲೇ ಅನ್ನಬೇಕು ಅನಿಸುತ್ತಿತ್ತು. ಆದರೆ ಅತ್ತೆ ಕಣ್ಣಿನಿಂದ ಅವರಿಗೆ ಮೋಸ ಮಾಡದ ಮನಸ್ಸಿರಲಿಲ್ಲ. ಇಬ್ಬರೂ ಊರ ಕಡೆ ಹೊರಟರು. ಶಿವು ಮತ್ತು ಧರಣಿ ವಾಪಸ್ ಮನೆಗೆ ಹಿಂತಿರುಗುವಷ್ಟರಲ್ಲಿ ನಿವೇದಿತಾ ಕೂಡ ಹಾಸ್ಟೆಲ್ಗೆಂದು ಹೋಗಿದ್ದಳು. ಧರಣಿಗೆ ಇಂದು ಮನಸ್ಸು ಸರಿ ಇರಲಿಲ್ಲ. ಮನೆಯಲ್ಲಿ ಏನೂ ಮಾತನಾಡದೆ ಸುಮ್ಮನೆ ತನ್ನ ಅಡುಗೆ ಕೆಲಸ ಮುಗಿಸಿ ಊಟ ಕೂಡ ಮಾಡದೆ ಮಲಗಿದ್ದಳು. ಎಂದಿನಂತೆ ಬೆಳಿಗ್ಗೆ ಕಾಲೇಜಿಗೆ ಹೋಗಿದ್ದ ಧರಣಿಗೆ ಇಂದು ಕಾಲೇಜಿನಲ್ಲಿ ಇಂಗ್ಲಿಷ್ ಸಬ್ಜೆಕ್ಟ್ ಟೆಸ್ಟ್ ಇದೆ ಎಂಬುದೇ ಮರೆತು ಹೋಗಿತ್ತು. ಅಲ್ಲದೆ ಅವಳು ಏನೂ ಓದಿಲ್ಲದಿದ್ದರೂ ಬರೆಯುವಷ್ಟು ಬುದ್ಧಿವಂತೆಯಾಗಿದ್ದಳು. ಓದಿನಲ್ಲಿ ಮೊದಲಿನಿಂದಲೂ ಚೆನ್ನಾಗಿದ್ದ ಧರಣಿ ಓದಿನಲ್ಲಿ ಚುರುಕಿದ್ದ ಧರಣಿ ಟೆಸ್ಟ್ಗಳನ್ನು ಮಾತ್ರವಲ್ಲ ಎಕ್ಸಾಮ್ಗಳನ್ನು ಬೇಕಿದ್ದರೆ ಓದದೆ ಬರೆಯುವಷ್ಟು ಬುದ್ಧಿವಂತಳಾಗಿದ್ದಳು. ಈ ದಿನ ಮೊದಲ ಕ್ಲಾಸ್ ಇಂಗ್ಲಿಷ್ ಆಗಿದ್ದರಿಂದ ಟೆಸ್ಟ್ ನಡೆಯುತ್ತಿತ್ತು. ಟೆಸ್ಟ್ ನಡೆಯುತ್ತಿದ್ದಾಗ ಅವಳಿಗೆ ಗೊತ್ತಿಲ್ಲದೆ ಅವಳ ಬಳಿ ಒಂದು ಕಾಪಿ ಚೀಟಿ ಬಂದಿತ್ತು. ತನ್ನ ಟೆಸ್ಟ್ನಲ್ಲಿ ನಿರತಳಾಗಿದ್ದ ಧರಣಿ ಚೀಟಿಯ ಕಡೆ ಗಮನವಿಸಿರಲಿಲ್ಲ. ಚೆಕ್ ಮಾಡುತ್ತಿದ್ದ ಪ್ರೊಫೆಸರ್ ಸ್ಕ್ವಾಡ್ ಅವಳ ಬಳಿಯಿಂದ ಚೀಟಿ ಕಂಡು ಅವಳನ್ನು ಪರೀಕ್ಷಿಸಲು ಕಾಕತಾಳೀಯ ಎಂಬಂತೆ ಧರಣಿ ಕೂಡ ಆ ಪೇಪರ್ನಲ್ಲಿ ಅದೇ ಇದ್ದಂತಹ ಪ್ರಶ್ನೋತ್ತರವನ್ನು ಮುಗಿಸಿ ಮುಂದಿನ ಪ್ರಶ್ನೆಗೆ ಉತ್ತರಿಸುತ್ತಿದ್ದಳು. ಪ್ರೊಫೆಸರ್ ಧರಣಿಯನ್ನು ನಿಲ್ಲಿಸಲು ಧರಣಿ ದಂಗಾಗಿದ್ದಳು. ಅಷ್ಟೊತ್ತಿನ ತನಕ ಏನಾಗುತ್ತಿದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಇದು ನನ್ನದಲ್ಲ ಎನ್ನುವ ಮೊದಲೇ ಮುಂದೆ ಇದ್ದ ಧನುಷ್ ಪ್ಲೀಸ್ ಎಂದು ಕಣ್ಣು ಸಣ್ಣ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದ. ಮಾತು ಗಂಟಲಲ್ಲೇ ಉಳಿದಿದ್ದವು. ಮೊನ್ನೆ ತಾನೇ ಕಾಲೇಜ್ ಫೀಸ್ ತುಂಬಲಾಗದೆ ಪರದಾಡಿದ್ದ ಧನುಷ್ಗೆ ಶಿವು ಫೀಸ್ ಕಟ್ಟಿ ಸಹಾಯ ಮಾಡಿದ್ದ. ಆದರೆ ಅವನ್ಯಾಕೆ ಈ ರೀತಿ ಕೈ ಮುಗಿಯುತ್ತಿದ್ದಾನೆ ತಿಳಿಯಲಿಲ್ಲ. ನನ್ನದಲ್ಲ ಎನ್ನಬೇಕಿದ್ದವಳು ಮುಂದೇನೂ ಮಾತನಾಡಲಾಗಲಿಲ್ಲ. ಸುಮ್ಮನೆ ನಿಂತುಬಿಟ್ಟಳು.
ಈ ವಿಚಾರ ಇಡೀ ಕಾಲೇಜಿನೆಲ್ಲ ಹರಡಿತ್ತು. ಶಿವುಗೂ ವಿಚಾರ ತಿಳಿದು ಆಶ್ಚರ್ಯವಾಗಿತ್ತು. ಧರಣಿ ಹೀಗೆ ಮಾಡೋದು ಅಸಾಧ್ಯ ಎಂದು ನೇರವಾಗಿ ಅವಳನ್ನೇ ಕೇಳಿದ. ಏನು ಹೇಳೋದು ತಿಳಿಯಲಿಲ್ಲ. ಧನುಷ್ಗೆ ಸಹಾಯ ಮಾಡಿದ್ದ ಶಿವು ತಾನು ಕಾಪಿ ಚೀಟರ್ಗೆ ಸಹಾಯ ಮಾಡಿರುವೆ ಎಂದು ತಿಳಿದರೆ ಶಿವು ಮನಸ್ಸು ನೋವಾಗುತ್ತದೆ ಎಂದು ಇಲ್ಲ ಎಲ್ಲ ತಪ್ಪು ತನ್ನದೇ ಎಂದು ಒಪ್ಪಿದ್ದಳು. ನಿನ್ನೆ ಮನಸ್ಸು ಸರಿ ಇರಲಿಲ್ಲ. ಹಾಗಾಗಿ ಓದಲು ಆಗಲಿಲ್ಲ. ಹಾಗಾಗಿ ಈ ಟೆಸ್ಟ್ನಲ್ಲಿ ಪಾಸಾಗಬೇಕೆಂದರೆ ಕಾಪಿ ಮಾಡದೆ ಬೇರೆ ದಾರಿ ಇರಲಿಲ್ಲ. ಹಾಗಾಗಿ ಕಾಪಿ ಮಾಡಬೇಕಿತ್ತು ಎಂದು ಹೇಳಿಬಿಟ್ಟಿದ್ದಳು. ಆದರೆ ಅದು ಶಿವು ಮನಸ್ಸಿಗೆ ಹೇಗೆ ಪರಿಣಾಮ ಬೀರುವುದು ಎಂದು ಯೋಚಿಸಲಿಲ್ಲ. ಶಿವು ಮನಸ್ಸು ಮಾತ್ರ ಧರಣಿ ಮಾತನ್ನು ನಂಬುತ್ತಿಲ್ಲ. ಆದರೆ ಅವಳೇ ಒಪ್ಪಿದ್ದಾಳೆ. ಏನು ಮಾಡುವುದು ಅರ್ಥ ಆಗಲಿಲ್ಲ ಶಿವುಗೆ. ನೀನು ಈ ತಪ್ಪು ಮಾಡಿದ್ದೇ ಆಗಿದ್ದರೆ, ಅದು ನಿಜವೇ ಆಗಿದ್ದರೆ ಸರಿಯಾದ ಕಾರಣ ಕೊಡದೆ. ಎಂದು ಹೊರಟು ಹೋದ. ಹೀಗಾದರೂ ಸರಿ, ಅವಳು ತಾನು ಮಾಡಿರಲಾರದ ತಪ್ಪನ್ನು ಏಕೆ ತನ್ನ ಮೇಲೆ ಹಾಕಿಕೊಂಡಿದ್ದಾಳೆ ಎಂದು ತಿಳಿದುಕೊಳ್ಳಲು. ತಪ್ಪು ಮಾಡದಿದ್ದರೆ ಏನು ತಾನೇ ಕಾರಣ ಕೊಟ್ಟಿಯಾಳು ಅವಳು ಸ್ತಬ್ಧವಾಗಿಬಿಟ್ಟಳು. ಇವರಿಬ್ಬರನ್ನು ದೂರದಿಂದಲೇ ನೋಡುತ್ತಿದ್ದ ಶಾಂಭವಿ ಕೂಡ ಬಂದು ನಿನಗೆ ಹುಚ್ಚು ಹಿಡಿದಿದ್ಯಾ? ಇದ್ಯಾಕೆ ಚಿನ್ನದಂಥ ಭಾವನಿಗೆ ನೋವು ಮಾಡ್ತಿದ್ದೀಯಾ? ಏನಾಯ್ತು ಎಂದರೆ ಧರಣಿ ಬಳಿ ಉತ್ತರ ಇಲ್ಲ. ಸಂಜೆ ಕಾಲೇಜ್ ಮುಗಿದಿತ್ತು. ಧರಣಿ ಮೊದಲ ಬಾರಿ ಎಂದು ವಾರ್ನ್ ಮಾಡಿಬಿಟ್ಟಿದ್ದರು. ಧರಣಿ ಕಾಲೇಜ್ ಮುಗಿಸಿ ಶಿವುಗಾಗಿ ಕಾಯುತ್ತಿದ್ದರೆ ಶಿವು ಮಾತ್ರ ಶಾಂಭವಿ ಕೈಗೆ ಒಂದಿಷ್ಟು ದುಡ್ಡು ನೀಡಿ ಧರಣಿ ಮುಖ ಕೂಡ ನೋಡದೆ ಬಸ್ನಲ್ಲಿ ಬರಲು ಹೇಳಿ ಹೊರಟ. ಅವನು ಹೋಗುವುದನ್ನ ದಾರಿಯನ್ನೇ ನೋಡುತ್ತಿದ್ದ ಧರಣಿಗೆ ಮಾತ್ರ ಏನೂ ಅರ್ಥವಾಗುತ್ತಿಲ್ಲ. ತಾನು ಮಾಡಿದ್ದು ಸರಿಯೇ ತಪ್ಪೇ ಗೊತ್ತಿಲ್ಲ. ಬೆಳಿಗ್ಗೆ ಕ್ಲಾಸ್ ರೂಮ್ನಲ್ಲಿ ಧನುಷ್ಗೋಸ್ಕರ ತಪ್ಪೆಲ್ಲ ತನ್ನದೇ ಎಂದು ಒಪ್ಪಿಕೊಂಡು ಸುಮ್ಮನಾಗಿ ಮತ್ತೆ ಧನುಷ್ ಬಗ್ಗೆ ಹೇಳಿದರೆ ಮತ್ತೆ ಅವನಿಗೆ ಪನಿಷ್ಮೆಂಟ್ ಆಗುತ್ತದೆ. ಏನಾದರೂ ಸರಿ ಅದನ್ನು ನಾನೇ ಎದುರಿಸಬೇಕು ಎಂದು ತೀರ್ಮಾನಿಸಿದ್ದಳು. ಶಿವುಗೆ ಮನಸ್ಸಿಲ್ಲದ ಮನಸ್ಸಿನಿಂದ ತನ್ನ ಗಾಡಿ ಏರಿ ಊರ ರಸ್ತೆಯನ್ನು ಹಿಡಿದುಬಿಟ್ಟಿದ್ದ. ರಸ್ತೆ ಮಧ್ಯದಲ್ಲಿ ತನ್ನ ಗಾಡಿ ಅಡ್ಡ ಕೈಚಾಚಿದ್ದ ಹುಡುಗಿ ಕಂಡಿದ್ದ. ದೂರದಿಂದಲೇ ಅದು ಯಾರೆಂದು ಅವನಿಗೆ ಅರ್ಥವಾಗಿತ್ತು. ಗಾಡಿ ನಿಲ್ಲಿಸಲು ಮನಸ್ಸಿಲ್ಲ. ಆದರೆ ನಡು ರಸ್ತೆಗೆ ಬಂದು ನಿಂತುಬಿಟ್ಟಿದ್ದಳು ಹುಡುಗಿ ನೋಡಿ ಗಾಡಿ ನಿಂತಿತ್ತು. ಗಾಡಿ ನಿಂತ ಕೂಡಲೇ ಓಡಿ ಬಂದಿದ್ದ ಹುಡುಗಿ ಅವನನ್ನು ತಬ್ಬಿ ಮುದ್ದಿಸಿದ್ದಳು. ಶಿವು ಮಾತ್ರ ಏನೂ ಮಾತನಾಡದೆ ಅಲುಗದೆ ಭಾವವಿಲ್ಲದೆ ಕುಳಿತುಬಿಟ್ಟಿದ್ದ. ತಾನೇ ಮಾತು ಮುಂದುವರಿಸಿದ ಹುಡುಗಿ ನನ್ನನ್ನು ಕ್ಷಮಿಸು. ನನಗೆ ಗೊತ್ತು ನಾನು ಇಲ್ಲದೆ ನೀನು ತುಂಬಾ ದುಃಖದಲ್ಲಿದ್ದೀಯಾ ಎಂದು. ನೋಡು ಎಷ್ಟು ಸೊರಗೋಗಿದ್ದೀಯಾ ಎನ್ನುವವಳನ್ನು ನೋಡುವ ಮನಸ್ಸೂ ಇರಲಿಲ್ಲ. ತನ್ನ ದೇಹವನ್ನು ಸ್ಪರ್ಶಿಸುತ್ತಿದ್ದ ಅವಳ ಕೈಗಳನ್ನು ಕಿತ್ತೆಸೆದಿದ್ದು ಗಾಡಿ ಸ್ಟಾರ್ಟ್ ಮಾಡಿದ್ದ. ಮತ್ತೆ ಗಾಡಿ ಮುಂದೆ ಬಂದು ನಿಂತ ಹುಡುಗಿಯನ್ನು ಇವಾಗ ನನಗೆ ಸೈಡ್ ಬಿಟ್ಟಿಲ್ಲ ಅಂದ್ರೆ ನನ್ನ ಮುಂದೆ ನಿಂತಿರೋರನ್ನ ಒಂದು ಹೆಣ್ಣು ಅಂತಾನೂ ನೋಡದೆ ನಾನು ಗಾಡಿ ಹತ್ತಿಸಿಕೊಂಡು ಹೋಗ್ತೀನಿ ಎಂದವನ ಕಣ್ಣಿನಲ್ಲಿ ಬೆಂಕಿಯ ಜ್ವಾಲೆಯೇ ಕಾಣುತ್ತಿತ್ತು. ಈ ರೀತಿ ಮಾಡುವನೆಂದು ನಂಬಲಾಗದಂತೆ ಗಾಡಿ ಜೋರಾಗಿ ಸ್ಟಾರ್ಟ್ ಮಾಡಿ ಮುಂದೆ ಬಂದೊಡನೆ ಜೀವಭಯಕ್ಕೆ ಹುಡುಗಿ ಸರಿದಿದ್ದಳು. ಶಿವು ತನ್ನ ದಾರಿಯಲ್ಲಿ ಹಿಂದೆ ತಿರುಗಿ ನೋಡದೆ ಮುಂದೆ ಸಾಗಿದ್ದ.